ಬಿಜೆಪಿ ಅಭ್ಯರ್ಥಿ ಯದುವೀರ್ ಪರವಾಗಿ ಪ್ರಚಾರ ನಡೆಸ್ತಾ ಇದ್ದ ಸಂದರ್ಭ ಕಾರು ಹರಿಸಿದ ಪರಿಣಾಮ ಬಿಜೆಪಿ ಕಾರ್ಯಕರ್ತ ರಾಮಪ್ಪ ಎಂಬುವರು ಮೃತಪಟ್ಟ ಹಿನ್ನೆಲೆ ಕೊಡಗಿನಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ಅದರ ಮುಂದುವರಿದ ಭಾಗವಾಗಿ ಕೊಡಗು ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ನೇತೃತ್ವದಲ್ಲಿ ಮಡಿಕೇರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ರಾಮಪ್ಪ ಅವರ ಸಾವಿಗೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ಅಲ್ಲದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಲಾಯಿತು. ಅಪಘಾತದಲ್ಲಿ ಮೃತಪಟ್ಟ ಬಿಜೆಪಿ ಕಾರ್ಯಕರ್ತ ರಾಮಪ್ಪ ಅವರ ಕುಟುಂಬಕ್ಕೆ ಹಾಗೂ ಗಾಯಾಳುಗಳಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭ ಮಾತನಾಡಿದ ಕೆಜಿ ಬೋಪಯ್ಯ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ದೌರ್ಜನ್ಯ ಮತ್ತು ಅಪರಾಧ ಪ್ರಕರಣಗಳು ಅಧಿಕವಾಗಿದೆ. ಅಲ್ಲದೆ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಪ್ರಕರಣಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿಲ್ಲ. ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ಬಗ್ಗೆ ಕೂಡ ಯಾವುದೇ ಕಾಳಜಿ ಇಲ್ಲದೆ ಲಘುವಾಗಿ ಅವರ ವೈಯಕ್ತಿಕ ವಿಚಾರ ಅಂತ ಹೇಳಿಕೆ ನೀಡಿದ್ದಾರೆ. ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ದಾಳಿ ನಡೆದರೂ ಕೂಡ ಅದಕ್ಕೂ ಸೀರಿಯಸ್ ಆಗಿ ಯಾವುದೇ ಕ್ರಮ ಜರುಗಿಸಿಲ್ಲ. ಅಷ್ಟೇ ಅಲ್ಲದೆ ಕೊಡಗಿನ ಚಿತ್ರನಟ ನಟಿ ಭುವನ್ ಹಾಗೂ ಹರ್ಷಿಕಾ ಪೂಣಚ್ಚ ಅವರ ಮೇಲೆ ಬೆಂಗಳೂರಿನಲ್ಲಿ ನಡೆದ ಹಲ್ಲೆಯನ್ನು ಖಂಡಿಸಿದ ಬೋಪಯ್ಯ ಹಲ್ಲೆ ಮಾಡುವ ಜೊತೆಗೆ ದರೋಡೆಗೂ ಯತ್ನಿಸಿದ್ದಾರೆ. ಕೊಡಗಿನ ನಟ ನಟಿಗೆ ಹೀಗಾದರೂ ಕೂಡ ಯಾರಾದರೂ ಸ್ಪಂದಿಸಿದ್ದಾರಾ ಅಂತ ಪ್ರಶ್ನೆ ಮಾಡಿದ ಅವರು, ಚುನಾವಣಾ ಸಮಯದಲ್ಲಿ ಕೊಡಗಿನ ಹುಲಿಮರಿ ಅಂತ ಪ್ರಚಾರ ಮಾಡಿತ್ತು, ಕುಟುಂಬ ಹಲ್ಲೆಯಾದ ವಿಚಾರವನ್ನ ಖಂಡಿಸಿದ್ರಾ ನಿಮ್ಮ ನಾಯಕರು ಎಂದು ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ಅವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟರು.
ಬೋಲೋ ಭಾರತ್ ಮಾತಾ ಕಿ. ಮಹಿಳೆಯರಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆ ಮಾಡಲು ಕುಮ್ಮಕ್ಕು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಸ- ಕಾಂಗ್ರೆಸ್ ಸರ್ಕಾರಕ್ಕೆ.
ಬಂಧಿಸಿ, ಬಂಧಿಸಿ, ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಭಾರತ್ ಮಾತಾ ಕಿ.
ಕೊಡಗಿನವರು ಇಬ್ಬರು, ಭುವನ್ ಪಣ್ಣ, ಹರ್ಷಿಕಾ ಪೂಣಚ್ಚ, ಸಿನಿಮಾ ನಟರು. ಅವರು ಯಾವುದೋ ಕೆಲಸ ಮುಗಿಸ್ಕೊಂಡು ಬ ಬರ್ತಾ ಇದ್ದರೆ ಏನು ಹೇಳ, ಅವ್ರನ್ನ ಎಲ್ಲ ಹಿಂದಿಯಲ್ಲಿ ಬ ಮಾತನಾಡಿ, ಏ ಕನ್ನಡವಾಲ ಇನ್ನೊಂದು ಏನೋ ಹೇಳಿ ದರೋಡೆ ಹೊಡೆಯೋದು, ಹಲ್ಲೆ ಮಾಡೋದ್ರಲ್ಲೇ ದರೋಡೆ ಪ್ರಯತ್ನ. ಅದು ಮುಸಲ್ಮಾನರೇ.
ಹಾಗಾದರೆ ಎಲ್ಲಿದೆ ಬೆಂಗಳೂರು ಅಂದರೆ ಈ ಟೆರರಿಸ್ಟು ಈ ರೀತಿ ಹಿಂದೂ ವಿರೋಧಿಗಳನ್ನು ಏನು ಮಾಡ್ತಾ ಇದ್ದಾರೆ ಅವ್ರದ್ದು ಒಂದು ಅಡಗುತಾಣದ ರೀತಿಯಲ್ಲಿ ಯಾರಿಗೇನು ಬೇಕಾದರೂ ಮಾಡ್ಬೋದು. ಕೊಡಗಿನಲ್ಲೂ ಶುರುವಾಗಿದೆ. ಕೊಡಗಿನ ಭಾಳಷ್ಟು ಜನ ಇಲ್ಲಿದ್ದಾರೆ. ಇಬ್ಬರು ಸಿನಿಮಾ ತಾ ನಟರಿಗೆ ಈ ರೀತಿ ಆಗದಿದ್ದರೆ ನಾನು ನೋಡಿದ್ದೇನೆ ಕಳೆದ ಸಲ ಭಾಳ ಭಾಳ ಅವರ ಇಲ್ಲಿ ಕುಟುಂಬದವರೆಲ್ಲ ಕಾಂಗ್ರೆಸ್ಗೆ ಭಾಳ ಅದು ಯಾರೋ ಒಬ್ಬರನ್ನ ಎಂಥದ್ದು ಕೊಡಗರ ನರಿ ನರಿ ಕುಟ್ ನರಿ ಕುഞ്ഞಿ ನರಿ ಕುഞ്ഞಿ ಇದ್ಕೊಂಡು ಏನು ಖಂಡನೆ ಮಾಡಿದ್ರಾ ಕೇಳಲಿ ಅವರು. ಇಂಥ ಎಷ್ಟು ನಾಚಿಕೆ ಬಂಡತನ ಇದೆ ಅಂದರೆ ಇದನ್ನು ಖಂಡಿಸೋದಕ್ಕೋಸ್ಕರ ಇವತ್ತು ನಾವು ಜಿಲ್ಲೆಯಲ್ಲಿ ಮೂರು ಐದು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ.